ದೊಡ್ಮನೆ ರಾಜಕುಮಾರ ಕನ್ನಡಿಗರ ಪಾಲಿಗೆ ಬಾಡದ ಬೆಟ್ಟದ ಹೂ, ಎಂದಿಗೂ ಅಭಿಮಾನ ಖಾಲಿಯಾಗದ ಪವರ್ ಬ್ಯಾಂಕು. ಇಂತಹ ಸ್ಯಾಂಡಲ್ವುಡ್ ಅರಸನ ಹುಟ್ಟುಹಬ್ಬವನ್ನ ಅಭಿಮಾನಿ ದೇವರುಗಳು ಸಮಾಧಿ ಬಳಿ ಸಂಭ್ರಮದಿಂದಲೇ ಆಚರಿಸಿದ್ರು. ಅಭಿಮಾನದ ಸಾಗರವೇ ಹರಿಯುತ್ತಿದೆ. ಅಪ್ಪು ಅಪ್ಪು ಅನ್ನೋ ಉದ್ಘೋಷ ಮೊಳಗುತ್ತಿದೆ. ಯುವಕರು ಕುಣಿದು ಕುಪ್ಪಳಿಸಿದ್ರೆ ಪುಟ್ಟ ಪುಟ್ಟ ಮಕ್ಕಳು ಗುಲಾಬಿ ಅರ್ಪಿಸ್ತಿದ್ದಾರೆ. ರಾಜರತ್ನನ ಹುಟ್ಟುಹಬ್ಬವನ್ನ ಸಂಭ್ರಮದಿಂದ ಆಚರಿಸುತ್ತಿದ್ದಾರೆ. ಕರ್ನಾಟಕ ರತ್ನ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಅವರಿಗೆ ಇವತ್ತು ನಲವತ್ತೊಂಬತ್ತನೇ ಹುಟ್ಟುಹಬ್ಬ. ಕಂಠೀರವ ಸ್ಟುಡಿಯೋದಲ್ಲಿರುವ ಅಪ್ಪು ಸಮಾಧಿಯನ್ನ ವಿವಿಧ ಹೂಗಳಿಂದ ಅಲಂಕರಿಸಲಾಗಿತ್ತು. ಅಪ್ಪು ಸಮಾಧಿಗೆ ದೊಡ್ಮನೆ ಕುಟುಂಬದವರು ಪೂಜೆ ಸಲ್ಲಿಸಿದ್ರು. ಇನ್ನು ಪುನೀತ್ರ ಪತ್ನಿ ಅಶ್ವಿನಿ ಕುಲದೇವತೆಗೆ ಪೂಜೆ ಸಲ್ಲಿಸೋಕೆ ಹೊರಟಿದ್ರಿಂದ ಸಮಾಧಿ ಬಳಿ ಬಂದಿರಲಿಲ್ಲ. ಸಮಾಧಿಗೆ ಪೂಜೆ ಸಲ್ಲಿಸಿ ಮಾತನಾಡಿದ ರಾಘಣ್ಣ ಅಪ್ಪು ಮತ್ತು ಅಭಿಮಾನಿ ದೇವರುಗಳ ಅಭಿಮಾನವನ್ನ ನೆನೆದ್ರು.
ಅಪ್ಪು ಅವ್ರ ಜಾಗ ನೀವು ಒಂದಿನದಲ್ಲಿ ಕೊಟ್ಟಿಲ್ಲ. ನಲವತ್ತೈದು ಅರವತ್ತಾರು ನಲವತ್ತಾರು ವರ್ಷದಲ್ಲಿ ನಲವತ್ತೈದು ವರ್ಷ ಅವನು ಸಿನಿಮಾ ರಂಗದಲ್ಲಿ ದುಡಿದಿದ್ದಾನೆ. ಆಮೇಲೆ ನೀವು ಕೊಟ್ಟಿದ್ದೀರಾ. ಆ ಜಾಗ ಯಾರು ತಗೊಳಕ್ಕಲ್ಲ. ನಮಗೆ ನಮಗೆ ನಾವು ಜಾಗ ಮಾಡ್ಕೋಬೇಕು. ಅಷ್ಟು ಸೀನಿಯರ್ ನನ್ನ ತಮ್ಮನ ಜಾಗ ಯಾರು ತಗೊಳಕ್ಕಲ್ಲ. ನನ್ನಂಥ ಒಂದು ಸಾವಿರ ರಾಘವೇಂದ್ರ ರಾಜ್ಕುಮಾರ್ ಬಂದರು ಆ ಜಾಗ ತಗೊಳಕ್ಕಾಗಲ್ಲ.
ಪುನೀತ್ ಸಮಾಧಿ ಬಳಿ ಫ್ಯಾನ್ಸ್ ಕೇಕ್ ಕತ್ತರಿಸಿ ಬರ್ತ್ಡೇ ಆಚರಿಸಿದ್ರು. ಸುಮಾರು ಒಂದು ಲಕ್ಷ ಜನರಿಗೆ ಅನ್ನದಾನದ ವ್ಯವಸ್ಥೆ ಮಾಡಿದ್ರು. ರಾಜ್ಯದ ಮೂಲೆ ಮೂಲೆಯಿಂದ ಬಂದಿದ್ದ ಅಭಿಮಾನಿ ದೇವರುಗಳು ಅಪ್ಪು ಅಜರಾಮರ, ಪುನೀತ್ರೇ ನಮಗೆ ಸ್ಫೂರ್ತಿ ಅಂತಂದ್ರು.
ಅವ್ರು ಮಾಡಿರೋ ದಾನ ಧರ್ಮ ನೋಡಿದ್ರೆ ಅಳು ಬರುತ್ತೆ ನೆನ್ಸ್ಕೊಂಡಾಗೆಲ್ಲ. ಅವ್ರು ಹುಟ್ಟುಹಬ್ಬ ನೆನ್ಸ್ಕೊಂಡ್ರೆ ಅಳು ಬರುತ್ತೆ, ದುಃಖ ಬರುತ್ತೆ. ಅವ್ರು ಇದ್ದಿದ್ರೆ ಎಷ್ಟು ಇನ್ನೂ ಕೆಲಸಗಳು ಮಾಡೋರು, ಒಳ್ಳೊಳ್ಳೆ ಕೆಲಸಗಳು.
ಏನೇ ಹೇಳಿ, ನಗರದ ಪ್ರತಿ ಬೀದಿಗಳಲ್ಲೂ ಇವತ್ತು ಅಪ್ಪು ಹುಟ್ಟುಹಬ್ಬ ಆಚರಿಸಲಾಯಿತು. ಮರೆಯಾಗಿರುವ ರಾಜರತ್ನನನ್ನ ಅಭಿಮಾನದ ಹೊಳೆಯಲ್ಲಿ ಎಲ್ಲರೂ ಮೆರೆಸಿದ್ರು. Mangala Rajgopal, T V nine, Bengaluru.